ನಾನು ಅಂದ್ಕೊಂಡಿರೋದನ್ನ ಸಾಧನೆ ಮಾಡೋದಕ್ಕೆ ಯಾವ ದಾರಿನೂ ಕಾಣಿಸ್ತಾ ಇಲ್ಲ. ಏನ್ ಮಾಡ್ಲಿ? ಆ ಇದೇ ಸರಿ, ಮುಳ್ಳನ್ನ ಮುಳ್ಳಿನಿಂದ ತೆಗೆದು ಈ ಸಂಸಾರವನ್ನ ಸರ್ವನಾಶ ಮಾಡ್ತೀನಿ.
ಯಾರನ್ನ ಯಾರು ಸರ್ವನಾಶ ಮಾಡಕ್ಕಾಗಲ್ಲ, ಅದಕ್ಕೆ ನಾನು ಅವಕಾಶನೂ ಕೊಡಲ್ಲ.
ಅವಕಾಶನ ಕೊಡ್ಬೇಕಾಗಿಲ್ಲ, ಅದಾಗದೇ ಬರುತ್ತೆ ಮಿಸ್ಟರ್ ಮೈದುನ. Oh sorry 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 my dear ಮಾಜಿ ಲವರ್.
ಅದ್ಕೆ ಏನ್ ನಿಮ್ಮ ಹುಡುಗಾಟ? ತುಂಬ ಸಂಸಾರದಲ್ಲಿ ಸಹಾಯ ಮಾಡಲು ಬಂದಿದ್ದೀರಿ ನೀವು. ಈ ಮುಚ್ಚುಚ್ಚಾಗಿ ಏನೇನೋ ಮಾತನಾಡಿ ನಿಮ್ಮ ಸಂಸಾರನ ನಿಮ್ಮ ಕೈಯಿಂದ ನೀವೇ ಹಾಳು ಮಾಡ್ಕೊಳ್ಬೇಡಿ.
ಯಾರು ಯಾರ ಬಾಳನ್ನ ಹಾಳು ಮಾಡ್ಬೇಕಾಗಿಲ್ಲ, ಅದು ಮುಖ್ಯನೇ ಅಲ್ಲ. ನನಗ್ ಬೇಕಾಗಿರೋದು ಈ ಸಂಸಾರವನ್ನ ಸರ್ವನಾಶ ಮಾಡೋದು ಮಾತ್ರ ಮುಖ್ಯ. ಬಟ್ ನೀನ್ ಮನ್ಸ್ ಮಾಡಿದ್ರೆ ಈ ಸಂಸಾರವನ್ನ ಉಳಿಸ್ಕೋಬಹುದು.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ವೆರಿ ಸಿಂಪಲ್ ಡಿಯರ್, ನಾನು ಯಾವಾಗ್ಲೂ ಮಾತಾಡಕ್ ಬಂದ್ರೆ ಯಾಕೆ ಈ ರೀತಿ ದೂರ ದೂರ ನಿಲ್ತೀಯ? ನೋಡು, ನನ್ನನ್ನ ಹಳೆ ದೀಪ ಅನ್ಕೊಂಡು ಈ ನಿನ್ನ ಪ್ರೇಮದ ಆಸೆಯನ್ನ ಸ್ವೀಕರಿಸು ಬಾ ರಾಜ.
ಅದ್ಕೆ ಅದ್ಕೆ ಸ್ಥಾನಕ್ಕೆ ಕಳಂಕ ಹಚ್ಚಬೇಡಿ. ಅತ್ಗೆ ಅಂದ್ರೆ ತಾಯಿ ಸಮಾನ. ನಾನ್ ನಿಮ್ಗೆ ಆ ಸ್ಥಾನ ಕೊಟ್ಟಿದ್ದೀನಿ, ಅದನ್ನ ಕಾಪಾಡ್ಕೊಂಡು ಹೋಗಿ.
<laughs> ತಾಯಿ ವಾ, ಪ್ರೀತಿಸಿದ ಹುಡುಗಿನ ತಾಯಿ ಅಂತ ಕರೆಯೋ ಮೊದಲನೇ ಗಂಡಸು ನೀನೆ. ಅದ್ ಯಾವ ರೀತಿ ನನಗೆ ತಾಯಿ ಸ್ಥಾನನ ಕೊಟ್ಟಿದೀಯ ಅಂತ ಸ್ವಲ್ಪ ಹೇಳ್ಬಹುದಾ? ಅಲ್ಲ, ಪ್ರೀತಿಸುವಾಗ ಈ ತುಂಬು ಯೌವನದ ದೀಪಾಳ ತೋಳ್ತೆಕ್ಕೆಯಲ್ಲಿ ಆಟ ಆಡಿ ಈ ಅದರುವ ತುಟಿಗಳಿಗೆ ಚುಂಬನ ನೀಡಿ ಈ ದೀಪಾಳ ಸೆರಗಲ್ಲಿ ಚಕ್ಕಂದ ಆಡಿ ಈಗ ತಾಯಿ ಸ್ಥಾನ ಕೊಟ್ಟಿದ್ದೀನಿ ಅಂತ ಹೇಳ್ತೀಯ. ಏ, ಒಂದ್ಸರಿ ಈ ಕಣ್ಣಲ್ಲಿ ನೋಡು. ಈ ಸುಂದರವಾದ ಮುಖವನ್ನ ನೋಡ್ತಾ ಇದ್ರೆ ಕಾಮದೋಕುಳಿಯಲ್ಲಿ ನೆನೆದು ಬೆತ್ತಲಾಗ್ಬೇಕು ಅನ್ಸ್ತಾ ಇಲ್ವಾ? ಬಾ ಬಾ, ನನಗೆ ಸ್ವರ್ಗ ಸುಖ ನೀಡು, ಬಾ ಬಾ ಬಾ.
ದೀಪಾ! ಏಯ್, ನೀನು ಹೆಣ್ಣಲ್ಲ ಕಣೆ, ಕಾಮ ಪಿಶಾಚಿ.
ನನಗೆ
ಅಯ್ಯೋ ದೇವ್ರೆ, ಇಂಥ ಹೆಣ್ಣು ನಮ್ಮನೆ ಸೊಸೆನಾ?
ನನಗೆ ಕೆನ್ನೆಗೊಡ್ದು ಅವಮಾನ ಮಾಡ್ತೀಯ. ಪ್ರೀತಿಯಿಂದ ಹೇಳಿದ್ರೆ ಕೇಳಲ್ಲ ಅಲ್ವಾ ನೀನು? ಸರಿ, ನಾನ್ ನಿನ್ನ ದಾರಿಗೆ ಬರ್ತೀನಿ. ಯಾವ ರೀತಿ ಹೇಗ್ ಪ್ರತಿಕಾರ ತೀರಿಸ್ಕೊಳ್ತೀನಿ ಅಂತ ಈಗ್ಲೇ ತೋರಿಸ್ತೀನಿ. ಅಯ್ಯೋ,
ಅತ್ಗೆ ಬಿಡಿ, ಏನ್ ಮಾಡ್ತಾ ಇದೀರಾ? ಬಿಡಿ ಅತ್ಗೆ, ಬಿಡಿ ಅತ್ಗೆ, ಬಿಡಿ.
ಹೇ ದೀಪಾ, ಹೇ ದೀಪಾ, ಏನೇ ನಿನ್ನ ಅವತಾರ?
ಇದು ಅವತಾರ ಅಲ್ಲ ರೀ, ನಿಮ್ ತಮ್ಮನ ಬೈರೂಪ. ನೀವು ಸರಿಯಾದ ಸಮಯಕ್ಕೆ ಬರ್ದೆ ಹೋಗಿದ್ರೆ ನಿಮ್ ತಮ್ಮ ನನ್ನನ್ನ.
ಅಣ್ಣ, ಅದು
ನೋಡು, ನನ್ನ ತಮ್ಮ ತಪ್ಪು ಮಾಡಿದ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸುಂದರ್, ನೀನೆಷ್ಟು ಒಳ್ಳೆಯವನು ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣ.
ಅಂದ್ರೆ ತಾಳಿ ಕಟ್ಟಿದ ಹೆಂಡತಿ ಮೇಲೆ ನಂಬಿಕೆ ಇಲ್ಲ, ಇವನ್ ಮೇಲೆ ನಂಬಿಕೆ ಇದೆಯಾ?
ದೀಪಾ, ಬೆಂಕಿ ಯಾವ್ದು ನೀರ್ ಯಾವ್ದು ಅಂತ ನರ್ಕದಿರೋದು ಮೂರ್ಖ ನಾನಲ್ಲ ಕಣೆ.
ಅಯ್ಯೋ ರೀ, ಅದೇ ಬೆಂಕಿ ನಾನು ನಿಮ್ಮ ಹೆಂಡತಿನ ಸುಟ್ಟು ಭಸ್ಮ ಮಾಡಕ್ ಬಂದಿದ್ದು.
ದೀಪಾ,
ಬೇಡ ರೀ, ಇಷ್ಟೆಲ್ಲ ಆದ್ಮೇಲೆ ಈ ಮನೇಲಿ ಇರೋದ್ ಬೇಡ. ನಡೀರಿ, ನಾವೆಲ್ಲರೂ ಬಹು ದೂರ ಹೋಗಿ ಬದುಕೋಣ.
ಅದ್ಕೆ ಬೇಡಿ, ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ಆತ್ರ ಪಟ್ಟು ಇಂಥ ನಿರ್ಧಾರ ತಗೊಳ್ಬೇಡಿ ಪ್ಲೀಸ್. ಮನೆ ಒಳಗಡೆ ನಡೀರಿ ಅತ್ಗೆ.
ಏಯ್ ದೀಪಾ, ನಾವ್ ಯಾರ ಮಕ್ಕಳು ಅಂತ ನಿನಗೆ ಚೆನ್ನಾಗಿ ಗೊತ್ತಲ್ವೇ? ಹತ್ಮುಟ್ಟಳ್ಳಿಲಿ ಹೆಸರುವಾಸಿಯಾಗಿರೋ ಕಸ್ತೂರಿ ನಿವಾಸದ ಮಕ್ಳು ಕಣೆ ನಾವು. ಹಸಿರು ಅಂತ ಬಂದವ್ರಿಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಅವ್ರ ಹಸು ನೀಗಿಸಿದವ್ರ ಕಣೆ ನಾವು. ಏ ದೀಪಾ, ದಣಿವು ಅಂತ ಬಂದವ್ರಿಗೆ ಅವ್ರಿಗೆ ದಣು ನೀಗಿಸಿ ವಂಶ ಕಣೆ ನಮ್ದು. ಏಯ್, ಮೊದ್ಲು ಮನೆಗೆ ಹೋಗಿ ಒಳಗಡೆ ಹೋಗಿ ಬಟ್ಟೆ ಬದಲಾಯಿಸು. ಯಾರು ನೋಡಿ ಏನಾರು ತಿಳ್ಕೊಂಡಾರು ಹೋಗೆ.
ರೀ, ನನ್ ಮಾತ್ ಕೇಳಿ ಅಂದ್ರೆ ನೀವು ಕಟ್ಟಿರೋ ಈ ತಾಳಿ ಮೇಲೆ ಆಣೆ ಮಾಡಿ ಹೇಳ್ತಾ ಇವನು ಬೇಡ ಬಿಡಿ, ನಾನೇನು ಹೇಳಿದ್ರು ನಿಮಗೆ ಕೇಳಲ್ಲ. ಇಲ್ಲ ನೋಡಿ, ಇಷ್ಟೆಲ್ಲ ಆದ್ಮೇಲೂ ಇಲ್ಲ ಇವನಿರ್ಬೇಕು, ಇಲ್ಲ ನಾನಿರ್ಬೇಕು, ನೀವೇ ನಿರ್ಧಾರ ಮಾಡಿ.
ದೀಪಾ, ಒಂದು ವೇಳೆ ಆ ರೀತಿ ಏನೋ ನಡೆದಿದ್ರು ಕೂಡ ಸಂಸಾರದ ಗುಟ್ಟು ವ್ಯಾಧಿರಟ್ಟು ಅಂತಾರೆ. ನಮ್ಮ ಮನೆ ಮಾನ ಮರ್ಯಾದೆ ರೋಡ್ ಬರುತ್ತೆ ಅಂತ ದಯವಿಟ್ಟು ಪ್ಲೀಸ್ ಒಳಗಡೆ ನಡಿ.
ಓ, ಇಷ್ಟೆಲ್ಲ ಹೇಳಿದ್ಮೇಲೂ ನಿಮಗೆ ನಿಮ್ಮ ತಮ್ಮ, ನಿಮ್ಮ ಮನೆ ಮಾನ ಮರ್ಯಾದೆನೆ ಮುಖ್ಯ ಆಯ್ತು, ನಿಮ್ ಹೆಂಡತಿ ಅಲ್ಲ. ನನಗೆ ಈ ಮನೆ ಮೇಲೆ, ಈ ಮನೆಯಲ್ಲಿ ಬೆಲೆ ಇಲ್ಲ ಅಂದ್ಮೇಲೆ ನಾನು ಈ ಮನೆಯಲ್ಲಿ ಒಂದು ಕ್ಷಣ ಇರಲ್ಲ. ನಾನಿನ್ ಬರ್ತೀನಿ.
ದೀಪಾ, ದೀಪಾ,
ಅದ್ಕೆ ಅದ್ಕೆ
ಯಾರೇನೆ ಅಂದರು ಅಪರಾಧವ ವರಿಸಿದರು, ಒಡ ಹುಟ್ಟಿದ ಸೋದರನ ಮೇಲೆ ನಂಬಿಕೆ ಇಟ್ಟ ಈ ಸೋದರ ಸೋದರ ವಾತ್ಸಲ್ಯ.
ಯಾವಾಗ ಬಂದೆ?
ಹೇಳಪ್ಪ.
ಆಪಲ್ ಕೊಟ್ಟಿದ್ದೀನಿ, ಈಸ್ಕೋ.
ಅಣ್ಣ, ಈ ವಿಚಾರನ ಈಗ ಪ್ರಸ್ತಾಪ ಮಾಡೋದು ಬೇಡ ಅಣ್ಣ, ದಯವಿಟ್ಟು ಬೇಡ ಅಣ್ಣ, ಬೇಡ
ನಿನಗೆ 10 ಬರುತ್ತೆ, ಅವಳಿಗೆ 10 ಬರುತ್ತೆ.
ಯಾವ ವಿಚಾರನೋ, ಯಾವ ವಿಚಾರ ಪ್ರಸ್ತಾಪ ಮಾಡಬೇಕು ಅಂತ ಬಂದಿದ್ದೀರಾ? ಯಾವ್ದೋ ಹೊಸ ದಾರಿನೇ ಹಿಡ್ದಿರ ಅನ್ಸುತ್ತೆ.
ಯಾವ ದಾರಿನೂ ಇಲ್ಲ, ಏನೂ ಇಲ್ಲ. ಶಂಕರ್ ಬಾಪ, ಕೈ ಕಾಲು ಮುಖ ತೊಳ್ಕೊಂಡು ಊಟ ಮಾಡುವಂತೆ ಬಾ.
ನನಗೆ ಈ ಮನೇಲಿ ಯಾವ ಊಟನೂ ಬೇಡ, ಯಾರು ಬೇಡ. ನನ್ನ ಹೆಂಡತಿಗೆ ಒಂದು ಸ್ಥಾನಮಾನ ಇಲ್ದಿರೋ ಮನೆ ಮನೆನೇ ಅಲ್ಲ ನನಗೆ.
ಅಣ್ಣ. ಅಣ್ಣ, ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಣ್ಣ, ಒಂದು ಸಾರಿ ಯೋಚನೆ ಮಾಡಿ ನೋಡೋಣ. ನಂದ ಗೋಕುಲದಂತಿರೋ ಮನೆನ ಸರ್ವನಾಶ ಮಾಡ್ಬೇಕಂತಿದೀಯಣ್ಣ. ಅಣ್ಣ,
ಶಂಕರ್, ಏನಪ್ಪ ಇದು? ಯಾವ ವಿಚಾರನ ಎಲ್ಲಿ ಪ್ರಸ್ತಾಪ ಮಾಡ್ಬೇಕು ಅಂತ ನಿನ್ಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ವಾ? ನೋಡು ಬಾ, ಕೈ ಕಾಲು ಮುಖ ತೊಳ್ಕೊಂಡು ಫಸ್ಟ್ ಊಟ ಮಾಡುವಂತೆ ಬಾರೋ.
ಏನೋ ಯಜಮಾನ್ರು ಬಹಳ ಮುಂದುವರೆದಿದ್ರೆ. ಲೇ ಲೇ ಶಂಕರ್ ಸುಂದರ್, ನಿಮ್ಮನ್ನ ನಾನು ಮಕ್ಕಳು ಅಂತ ಸಾಕಿಲ್ಲ ಕಣ್ರಿ, ನನ್ನ ಸ್ನೇಹಿತರು ಅಂತ ಸಾಕ್ತವ್ ನಾನು. ನಾನಿಲ್ಲದೆ ಇದ್ದಾಗ ಮನೆಯಲ್ಲಿ ಗಲಾಟೆ ಮಾಡಿ ಕುರುಕ್ಷೇತ್ರ ನಡೆಸಿ ಅದನ್ನು ಬೀದಿಗೆ ತಂದು ರಂಪಾಟ ಮಾಡಬೇಕು ಅಂತ ಮಾಡಿದ್ದೀರಾ? ಅದು ಆಗ್ಲಿ, ನಿನ್ನಂತ ಮಗನ್ನ ಪಡೆದಕ್ಕೆ ಅದು ಆಗ್ಲಿ.
ರೀ, ಎಂತ ಮಾತು ಅಂತ ಮಾತಾಡ್ತಾ ಇದ್ದೀರಾ ರೀ? ರೀ, ಇವ್ರು ಇನ್ನು ಮಕ್ಳು ರೀ, ಅವ್ರೇನೋ ತಿಳಿದೆ ಮಾತಾಡಿದ್ರೆ ನೀವೇ ಅದು ದೊಡ್ಡ ವಿಚಾರ ಅಂತ ತಗೊಂತಾ ಇದ್ದೀರಲ್ಲ, ನೀವಾರು ಸುಮ್ಮನೆ ಇರ್ಬಾರ್ದಾ?
ಮೀನಾಕ್ಷಿ, ನೀನು ಮಕ್ಕಳು ಕೊಟ್ಟ ಸಲಿಗೆನೆ ಇವತ್ತು ಈ ಮಟ್ಟ ಬಂದಿತ್ತಿದೆ. ಮಕ್ಕಳನ್ನ ಒಡಸಾಕು, ಗಿಡನ ಜಿಗಿಡ್ಸಾಕು ಅನ್ನೋ ಗಾದನೆ ಇದೆ. ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೇ ನೀನು. ಅದರ ಪರಿಣಾಮನೇ ಇದು.
ಅದು ಇಲ್ಲ ಇದು ಇಲ್ಲ, ನನಗೆ ಈ ಮನೇಲಿ ಇರೋಕೆ ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ ಅಷ್ಟೇ.
ಅಣ್ಣ, ಈ ಮನೆ ಬಿಟ್ಟು ಹೊರಟೋಗ್ತೀನಿ ಅಂದ್ರೆ ಎಲ್ಲಣ್ಣ ಹೊರಟೋಗ್ತೀಯಾ? ದೇವರಂತ ತಂದೆ ತಾಯಿಗಳನ್ನು ಬಿಟ್ಟು, ದೇವರಂತ ಈ ಗುಡಿಯನ್ನು ಬಿಟ್ಟು ಎಲ್ಲಣ್ಣ ಹೋಗ್ತೀಯಾ? ಅಣ್ಣ, ಹೇಳಿಕೊಟ್ಟ ಮಾತು, ಕಟ್ಟಿಕೊಟ್ಟ ಬುತ್ತಿ ಎಂದಿಗೂ ಶಾಶ್ವತವಲ್ಲ ಅಣ್ಣ, ಶಾಶ್ವತವಲ್ಲ.
ಏ ಸುಂದರ್, ಇಷ್ಟೆಲ್ಲ ಅವಾಂತರಕ್ಕೆ ನೀನು ಮತ್ತೆ ನಿಮ್ಮ ಅಪ್ಪನೇ ಕಾರಣ. ನಿಮ್ಮನ್ನ ನೋಡ್ತಾ ಇದ್ರೆ ಅಸಹ್ಯ ಅನ್ಸುತ್ತೆ ಕಣೋ. ನನಗೆ ಈ ಮನೆ ಬಾಗಿಲು ಸಾಹಸವಾಗಿ ಮುಚ್ಚಿದೆ ಅಂತ ನಾನು ಹೋಗ್ತಾ ಇದ್ದೀನಿ ಕಣೋ.
ಶಂಕರ್, ಬೇಡ ಕಣ, ಬೇಡ, ನೀನ್ ಮನೆ ಬಿಟ್ಟು ಹೋಗ್ಬೇಡ್ವೋ. ನೋಡು, ನೀನೇನಾದ್ರೂ ಮನೆ ಬಿಟ್ಟು ಹೋದ್ರೆ ನಿಮ್ಮ ಅಪ್ಪನಿಗಿರೋ ಈ ಮರ್ಯಾದೆ ಪ್ರತಿಷ್ಠೆ ಎಲ್ಲ ಮಣ್ಣು ಪಾಲಾಗತ್ತೆ ಕಣ. ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡ್ವೋ ಅಮ್ಮ.
ಅಮ್ಮ, ಅಮ್ಮ,
ಏ ಏ ಮೀನಾಕ್ಷಿ, ಏನಾಯ್ತು? ಏನ್? ಏ ಸುಂದರ್, ಓ ಅಲ್ಲಿ ನೀರ್ ತಗೊಂಡ್ ಬರೋ, ನೀ ಮಾತಾ ತಗೊಂಡ್ ಬರೋ. ಹಿಡ್ಕೊ, ಸಮಾಧಾನ ಮಾಡ್ಕೊ ಮೀನಾಕ್ಷಿ, ಸಮಾಧಾನ ಮಾಡ್ಕೊ.
ಲೇ ಶಂಕರ್, ನೋಡ್ದೆ ನಿಮ್ಮ ಅಮ್ಮನ ಪರಿಸ್ಥಿತಿನ? ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ತಿಳಿದೆ ದುಡುಕಿ ಮನೆ ಬಿಟ್ಟು ಹೋಗ್ತೀನಿ ಅಂತೀಯಲ್ಲೋ. ಬೇಡ ಕಣ, ನಿಮ್ಮ ಅಮ್ಮನ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡು. ಬೇಡಪ್ಪ. ನೋಡೋ, ನಾನು ನಿನ್ನ ವಿಚಾರದಲ್ಲಿ ತಪ್ಪು ಮಾಡಿದ್ರು ಮಾಡಿರ್ಬೋದು, ಆದರೆ ನಿಮ್ಮಮ್ಮನಿಗೋಸ್ಕರ ನಿನ್ನ ಮನೆ ಬಿಟ್ಟು ಹೋಗ್ಬೇಡಪ್ಪ. ನಿನ್ನ ಕೈ ಮುಗಿತೀನಿ ಕಣೋ.
ರೀ ರೀ, ನೀವು ಕಣ್ಣೀರು ಹಾಕೋದ ಬೇಡ ಅಂದ್ರೆ ಬೇಡ. ನನ್ ಸತ್ರು ನೀವು ಕಣ್ಣೀರು ಹಾಕ್ಬಾರ್ದು ಅಂದ್ರೆ ಕಣ್ಣೀರು ಹಾಕ್ಬಾರ್ದು. ನೋಡಿ, ಅವನಿಗೆ ಅಪ್ಪ ಅಮ್ಮ ಬೇಡವಾಗಿದೆ, ನೀವ್ ಯಾಕ್ರಿ ಕಣ್ಣೀರ್ ಹಾಕ್ತೀರಾ? ಹಾಕ್ಬೇಡಿ ಅಂದ್ರೆ.
ಇಲ್ಲ ಕಣೆ, ಶಂಕರ್ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ ಅಂದ ಕಣೆ. ಅದಕ್ಕೆ ಈ ಆನಂದ ಬಾಷ್ಪ.
ಏನು ಶಂಕರ್, ನೀನೆಲ್ಲೂ ಹೋಗೋದಿಲ್ವಾ? ಇಲ್ಲೇ ಇರ್ತೀಯಲ್ವಾ? ಅಮ್ಮನ ಜೊತೆಲೇ ಇರ್ತೀಯಲ್ವೇನೋ? ಮಾತಾಡು.
ಅಣ್ಣ, ಅಮ್ಮನ ಹತ್ರ ಸಾರಿ ಕೇಳೋ. ತಾಯಿ ದೇವರನ್ನ ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ ಕಣೋ.
ಅಮ್ಮ, ಅಮ್ಮ, ನಾನೆಲ್ಲೂ ನಿನ್ನ ಬಿಟ್ಟು ಹೋಗಲ್ಲ ಅಮ್ಮ, ಎಲ್ಲೂ ಹೋಗಲ್ಲ.
ಸಾಕಪ್ಪ, ಇಷ್ಟು ಸಾಕು. ನೀನೆಲ್ಲಿ ಮನೆ ಬಿಟ್ಟು ಹೋಗಿ ನಿನ್ನಮ್ಮನ ಸಾವಿಗೆ ನೀನೇ ಕಾರಣ ಆಗ್ತೀಯ ಅಂತ ನಾನು ತುಂಬ ಹೆದರಿದ್ದೆ ಕಣೆ. ನೋಡು, ಇದನ್ನೆಲ್ಲ ಮರೆತು ಹೋಗು, ಸಮಾಧಾನ ಮಾಡಿ ನೀನು ಹೆಂಡ್ತಿನ ಮನೆ ಕರ್ಕೊಂಡು ಹೋಗಪ್ಪ.
ಅಪ್ಪ, ಸ್ವಲ್ಪ ಬನ್ನಿಲಿ,
ಯಾಕಪ್ಪ?
ಬನ್ನಿ ಅಪ್ಪ. ಅಪ್ಪ, ಅಮ್ಮನಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ ಅಂತ ನಾನು ಇಲ್ಲೇ ಇರ್ತೀನಿ ಅಂತ ಹೋಗ್ತಾ ಇದ್ದೀನಿ. ದೀಪ ಮನೆಗೆ ಬಂದ ಮೇಲೆ ಅವಳ ಇಷ್ಟದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ನೀವು ಅದ್ರ ಪರಿಣಾಮ ನೆಟ್ಗಿರಲ್ಲ, ಎಚ್ಚರಿಕೆ.
ಆಗ್ಲಿ ಅಪ್ಪ, ನೀನು ಹೇಳ್ದಾಗೆ ಆಗಲಿ. ಈ ಮನೆಯಲ್ಲಿ ನಿನ್ನ ಹೆಂಡತಿ ಹೇಗಿರ್ತಾಳೋ ಹಾಗೆ ಇರಲಿ. ನೀವಿಬ್ರು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀವಪ್ಪ. ಹೋಗು, ನಿನ್ನ ಹೆಂಡ್ತಿನ ಕರ್ಕೊಂಡು ಬರೋದಪ್ಪ.
ಅಮ್ಮ, ಅಮ್ಮ, ನಾನು ಹೋಗಿ ದೀಪನ್ ಕರ್ಕೊ ಬರ್ತೀನಮ್ಮ. ನೀವಿನ್ನು ಹುಷಾರಮ್ಮ,
ಆಯ್ತು ಶಂಕರ್.
ಬರ್ತೀನಮ್ಮ.
ಏನು ಅಂದ್ರೆ ಶಂಕರ್ ಏನ್ ಹೇಳ್ದರಿ?
ಇಲ್ಲ, ಶಂಕರ ಒಳ್ಳೆಯವನೇ ಕಣೆ, ನಾನೇ ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೆ.
ಅಮ್ಮ, ಅಣ್ಣ ತುಂಬಾ ಒಳ್ಳೆಯವನಮ್ಮ. ನಾವೇ ದುಡುಕಿ ಎಲ್ಲ ತಪ್ಪು ಮಾಡಿದೀವಿ ಅನ್ಸುತ್ತೆ. ಅಮ್ಮ, ಏನ್ ಮುಂದೆ ಈ ಮನೇಲಿ ಇಂಥ ಘಟನೆ ನಡೆದಂತೆ ನಾನು ನೋಡ್ಕೊಳ್ತೀನಿ ಅಮ್ಮ. ಅಣ್ಣ ಅತ್ತಿಗೆ ಏನೇ ಮಾತಾಡಿದ್ರು ಹಿಂದಕ್ಕೆ ತಿರುಗಿ ನಾನು ಒಂದು ಮಾತು ಕೂಡ ಆಡೋದಿಲ್ಲಮ್ಮ. ಇದು ನಿಮ್ಮ ಆಣೆ ಅಮ್ಮ, ಆಣೆ.
ಶಂಕರ್, ನಿನ್ನಂತ ಮಗನ ಪಡೆದಿರೋದಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನೋ. ಯಾರೇನೇ ತಪ್ಪು ಮಾಡಿದ್ರು ನಿನ್ನ ಮೇಲೆ ಹಾಕೊಳ್ತೀಯ. ಅಯ್ಯೋ ಸುಂದರ್, ಸುಂದರ್, ನಿನ್ ಕೆಲ್ಸ ಏನಿದೆ ಎಲ್ಲ ನೋಡ್ಕೋಗಪ್ಪ. ಅಪ್ಪ ಇದಾರಲ್ವಾ, ನೋಡ್ಕೊಳ್ತಾರೆ. ಹೋಗಪ್ಪ.
ಸರಿನಮ್ಮ,
ಸುಂದರ್, ನೋಡೋ, ನೀನು ಯಾವುದನ್ನು ಮನಸ್ಸು ಕಚ್ಕೋಬೇಡಪ್ಪ. ನಿಮ್ಮಮ್ಮನ ನಾನು ನೋಡ್ಕೊತೀನಿ. ಹೋಗು, ನಿನ್ನ ಕೆಲಸ ನೋಡೋಗಪ್ಪ.
ಸರಿಯಪ್ಪ. ಅಪ್ಪ ಬಾರಪ್ಪ ಇಲ್ಲಿ.
ಯಾಕಪ್ಪ?
ಅಪ್ಪ, ಅತ್ತಿಗೆ ಹಠಮಾರಿ ಹೆಣ್ಣು. ಅವಳು ಅಣ್ಣನ ಮಾತಿಗೆ ಒಲಿದು ಈ ಮನೆಗೆ ಖಂಡಿತ ಬರಲ್ಲಪ್ಪ, ಬರಲ್ಲ ಅಪ್ಪ. ಅಮ್ಮನಿಗೋಸ್ಕರ ನೀನೇ ಹೋಗಿ ಅತ್ತಿಗೆನ ಕರ್ಕೊಂಡು ಬರಪ್ಪ. ಅಪ್ಪ, ಅಮ್ಮನಿಗೆ ಮೊದ್ಲೇ ಹುಷಾರಿಲ್ಲ, ಅವಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗುತ್ತಪ್ಪ. ಅಪ್ಪ, ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನಾನು ನಿಮ್ಗೆ ಈ ಮಾತಾ ಹೇಳ್ಬಾರ್ದು, ದಯವಿಟ್ಟು ಹೋಗಪ್ಪ.
ಅಳಬೇಡ.
ಇಲ್ಲ ಕಣ, ಅಳಬೇಡ. ನಮ್ಮ ಮನೆಗೆ ಈ ರೀತಿ ಬರಸಿಡಿಲು ಬಡಿಯುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲಪ್ಪ. ಆಗ್ಲಿ ಆಗ್ಲಪ್ಪ, ನಿನಗೋಸ್ಕರ, ನಿಮ್ಮಮ್ಮನಿಗೋಸ್ಕರ ಆ ಮನೆಗೋಗಿ ನಿಮ್ಮತ್ಕೆನ ನಾನೇ ಕರ್ಕೊಂಡು ಬರ್ತೀನಪ್ಪ. ಹೌದು, ನಿನ್ನ ಕೆಲಸ ನೋಡೋದಪ್ಪ.
ಅಮ್ಮ, ನಾನು ಬರ್ತೀನಮ್ಮ.
ರೀ ಸುಂದರ್, ಏನ್ ಹೇಳ್ದರಿ?
ಏನೂ ಇಲ್ಲ ಕಣೆ, ಅಮ್ಮನಿಗೆ ಮೊದಲೇ ಹುಷಾರಿಲ್ಲ, ಅಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಂತ ಕಣೆ ಅಷ್ಟೇ.
ರೀ, ಆದ್ರೂ ನೀವ್ ಹೇಳ್ದಂಗೆ ನಿಮ್ಮ ಮಕ್ಕಳನ್ನ ನಾವು ರೀತಿಲಿ ಬೆಳೆಸ್ಲಿಲ್ಲ ಅಂದ್ರೆ ಬೆಳೆಸ್ಲಿಲ್ಲ, ನಿಮ್ಮ ಮಾತನ್ನ ಕೇಳಲಿಲ್ಲ ಅಂದ್ರೆ ನಾನು ಆದ್ರೆ ದೇವ್ರೇ ನನಗೆ ಈ ತರ ಶಿಕ್ಷೆ ಕೊಡ್ತಾ ಇದ್ದಾನೋ ಏನು.
ಮೀನಾಕ್ಷಿ, ನೀನು ಅಂದರೆ ನನ್ನ ಪ್ರಾಣ ಕಣೆ. ಈ ಪ್ರಾಣಕ್ಕೋಸ್ಕರ ನನ್ನ ಪ್ರಾಣ ಬೇಕಾದರೂ
ಬೇಡ ಬೇಡ, ಹಾಗೆಲ್ಲ ಮಾತಾಡಬೇಡಿ. ನನಗೆ ಗೊತ್ತು ರೀ, ನಿಮ್ಮ ಜೀವ ನಿಮ್ಮ ಪ್ರಾಣ ಎಲ್ಲ ನಾನೇ ಅಂತ ಗೊತ್ತು ರೀ ನನಗೆ.
ಇಲ್ಲ ಮೀನಾಕ್ಷಿ, ನಿನ್ನ ಸಂತೋಷನೇ ನನ್ನ ಮುಖ್ಯ ಕಣೆ. ನೀನು ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಕಣೆ.
ಅಯ್ಯೋ ರೀ,
ನೀನಿಲ್ಲ ಅಂದರೆ ನಾನು ಬದುಕಿರಲ್ಲ ಮೀನಾಕ್ಷಿ, ನಾನು ಬದುಕಿರಲ್ಲ.
ಯಾಕ್ರಿ ಯಾಕ್ರಿ ಇವತ್ತಲ್ಲ ನಾಳೆ ಬಿದ್ದೋಗ ಮರ ರೀ ನಾನು. ನನ್ನ ಮೇಲೆ ಯಾಕ್ರಿ ಇಷ್ಟೊಂದು ವ್ಯಾಮೋಹ? ನನ್ನನ್ನ ಮರ್ತ್ಬಿಡಿ ಅಂದ್ರೆ ಮರ್ತ್ಬಿಡಿ.
ಮೀನಾಕ್ಷಿ, ಈ ಹೃದಯದ ಮನಸ್ಸಿನಿಂದ ನಾನು ನಿನ್ನನ್ನು ಮರೆಯೋದ ಸಾಧ್ಯ ಇಲ್ಲ ಮೀನಾಕ್ಷಿ. ಈ ಮಣ್ಣಲ್ಲಿ ಮಣ್ಣಾಗೋ ತನಕ ನಾನು ನಿನ್ನನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಮೀನಾಕ್ಷಿ.
ಹಾಲು ಜೇನು ಒಂದಾದ ಹಾಗೆ ನನ್ನ ನಿನ್ನ ಜೀವನ. ಹಾಲು ಜೇನು ಒಂದಾದ ಹಾಗೆ ನನ್ನ ನಿನ್ನ ಜೀವನ. ನಿನಗುತ್ತೀರೆ ನಗುವೆ ಈ ಬಾಳೆ ಸವಿಗಾನ. ಹಾಲು ಜೇನು.